ನಮಸ್ಕಾರ, ನನ್ನ ಹೆಸರು Nayeem Basha, ದಕ್ಷಿಣ ಕನ್ನಡ ಜಿಲ್ಲೆ, ಬೆಳ್ತಂಗಡಿ ತಾಲೂಕು, ನಾರಾವಿ, ಕುತ್ಲೂರು ಗ್ರಾಮ. ಇವತ್ತಿನ ಸಂಚಿಕೆಯಲ್ಲಿ ಯಾವ ಕಷಾಯ ಉಪಯೋಗಗಳು, ಏನು ಉಪಯೋಗಗಳು? ಪಿತ್ತದೋಷದಿಂದ ಬಳಲುತ್ತಿರುವವರಿಗೆ ಈ ಕಷಾಯ ಉಪಯೋಗವಾಗುತ್ತದೆ, ಬಹಳ ಉಪಯೋಗ. ಕೇವಲ ಪಿತ್ತದೋಷಕ್ಕೆ ಮಾತ್ರವಲ್ಲ, BP, cholesterol, diabetes, heart block. ನೋಡಿ, ಹಾರ್ಟ್ ಬ್ಲಾಕ್ ಇವರಿಗೆ ಐದು ರೋಗಗಳಿಗೆ ನಿಯಂತ್ರಣ ತರುತ್ತದೆ ಈ ಕಷಾಯ. ನೋಡಿ, ವಾರಕ್ಕೆ ಒಂದು ವಾರ ವಾರಕ್ಕೆ ಒಂದು ಕಷಾಯ ತಗೊಳ್ಬೇಕು. ನೋಡಿ, ಜೀರಿಗೆ ಕಷಾಯ ಒಂದು ವಾರ, ಒಂದು ವಾರ. ಎರಡನೇ ವಾರ ನೇರಳೆ ಎಲೆಯ ಕಷಾಯ, ಮೂರನೇ ವಾರ ಮಾವಿನ ಎಲೆಯ ಕಷಾಯ, ನಾಲ್ಕನೇ ವಾರ ಸೀಬೆ ಎಲೆಯ ಕಷಾಯ, ಐದನೇ ವಾರ ಅರಳಿ ಮರದ ಕಷಾಯ. ಅರಳಿ ಮರ ಅಂದ್ರೆ ಅರ್ತಿ ಮರ ಹೇಳ್ತಾರೆ ತುಳುವಲ್ಲಿ, ಇದರ ಕಷಾಯ. ಹಸಿ ಅಡಿಕೆಯ ಕಷಾಯ. ನೋಡಿ, ಹಸಿ ಅಡಿಕೆ ಕಷಾಯ ಪಿತ್ತದೋಷಕ್ಕೆ ಬಹಳ ಲಾಭದಾಯಕ. ಜೊತೆಯಲ್ಲಿ ಅಸಿಡಿ ಬಾಡಿಯನ್ನು ಆಕ್ಲೇಟ್ ಮಾಡುತ್ತದೆ. ಕಷಾಯವನ್ನು ಮಣ್ಣಿನ ಪಾತ್ರೆಯಲ್ಲಿ ಮಾಡಬೇಕು. ಬೇರೆ ಯಾವ ಪಾತ್ರೆಯನ್ನು ಯೂಸ್ ಮಾಡಬಾರ್ದು. ಮಣ್ಣಿನ ಪಾತ್ರೆಯಲ್ಲಿ ತುಂಬಾ ಒಳ್ಳೆಯದು. ಕಷಾಯ ಯಾವ ಸಮಯದಲ್ಲಿ ಕುಡಿಬೇಕು ನೋಡಿ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಮಧ್ಯಾಹ್ನ, ಸಂಜೆ ಖಾಲಿ ಹೊಟ್ಟೆಯಲ್ಲಿ 1.5 ಗಂಟೆ, ಊಟದ ಮೊದಲು 1.5 ಗಂಟೆ, 1.5 ಗಂಟೆ ಒಳಗೆ ನಾವು ಕಷಾಯವನ್ನು ಕುಡಿಯಬೇಕು. ಈಗ ಕೆಲವು ಆಫೀಸಿಗೆ ಹೋಗೋರು ಇರ್ತಾರೆ, ಬಿಸ್ನೆಸ್ ಮ್ಯಾನ್ ಇರ್ತಾರೆ, ಅವರಿಗೆ ಕಷ್ಟ ಆಗುವಾಗ ಅವರು ಮಧ್ಯಾಹ್ನ ಬಿಟ್ಟು ಬೆಳಿಗ್ಗೆ ಮತ್ತೆ ಸಂಜೆ ತಗೊಳ್ಳಿ, ಕುಡಿಯಬಹುದು. ನೋಡಿ, ಪ್ರಮಾಣ ಎಷ್ಟು ಕಷಾಯ ಪ್ರಮಾಣ ಕುಡಿಬೋದು? 18 ವರ್ಷದ ಮೇಲ್ಪಟ್ಟವರಿಗೆ 250 ml, 18 ವರ್ಷದ ಒಳಗವರಿಗೆ 200 ml, 10 ವರ್ಷದ ಕೆಳಗೆ ಅವರಿಗೆ 100, 150 ml ಕುಡಿಯಬಹುದು. ಕಾಯಿಲೆ ಇರಲಿ ಬಿಡಲಿ, ಕಷಾಯವನ್ನು ಜೀವನ ಪರ್ಯಂತ ಕುಡಿದರೆ ನಿಮಗೆ ಯಾವುದೇ ರೋಗ ಬರುವುದಿಲ್ಲ. ನಾವು ಈ ಕಷಾಯವನ್ನು ಮರೆತು ಕಾಫಿ ಟೀಗೆ ಅಂಟಿ ಹೋಗಿದ್ದೇವೆ. ಕಾಫಿ ಟೀಯಿಂದ ಏನು ಒಳ್ಳೆಯದು ದೊರೆಯುವುದಿಲ್ಲ. Coffee tea stress hormone release ಮಾಡುತ್ತದೆ. ಅರ್ಥ ಮಾಡಿಕೊಂಡ ವಿಜ್ಞಾನಿಗಳು ಹೇಳಿದ್ದಾರೆ, ಟೀ ಕಾಫಿ ಕುಡಿಯುವುದು ರಾಷ್ಟ್ರೀಯ ಕಾಯಿಲೆ. ದಯಮಾಡಿ ಕಾಫಿ ಟೀಯನ್ನು ದೂರ ಮಾಡಿ, ವೈವಿಧ್ಯಮಯವಾದ ಅನೇಕ ರೀತಿಯ ಬಗೆಯ ಕಷಾಯಗಳನ್ನು ಕುಡಿಯಿರಿ. ಕಷಾಯದಿಂದ ತುಂಬಾ ಲಾಭ ಇದೆ. ನೋಡಿ, ನಾನು, ನಮ್ಮ ಮನೆಯವರು ಮತ್ತೆ ನಮ್ಮ ಸುತ್ತಮುತ್ತಲಿನವರು, ನಮ್ಮ ಫ್ರೆಂಡ್ಸ್ ಎಲ್ಲರೂ ಕಷಾಯವನ್ನು ಕುಡಿತಾರೆ. ನಮಗೆ ಒಂದು ಚಿಕ್ಕ ಚಿಕ್ಕ ಗಂಟು ನೋವು ತನಕ ಇಲ್ಲ, ಎಲ್ಲರೂ ಕುಡಿತಾರೆ. ನೋಡಿ, ತುಂಬಾ ಚೆನ್ನಾಗಿದೆ. ಹಾರ್ಟ್ ಪ್ರಾಬ್ಲಮ್ ಇದೆ, ಹಾರ್ಟ್ ಬ್ಲಾಕಿಗೂ ಮದ್ದು ಇದೆ, ಎಲ್ಲಕ್ಕೂ ಮದ್ದು ಇದೆ. ನೋಡಿ, ಇದರಲ್ಲಿ ಸಹ ಹಾರ್ಟ್ ಬ್ಲಾಕಿಗೆ ಮದ್ದಿದೆ. ಇಷ್ಟು ಕಷಾಯಗಳನ್ನು ಕುಡಿದರೆ ನಿಮಗೆ ಯಾವ ರೋಗವೂ ಬರುವುದಿಲ್ಲ. ಕ್ರಮೇಣ ನೀವು ತುಂಬಾ ಸಮಾಧಾನದಿಂದ ಒಳ್ಳೆ ಮಾಡಿ ತಗೊಂಡ್ರೆ ನಿಮ್ಮ ಯಾವುದು ಕಾಯಿಲೆ ಇಲ್ಲ.